ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಸ್ಪಷ್ಟವಾದ ಬಹುಮತವನ್ನು ನೀಡುವ ಮೂಲಕ ಸರ್ಕಾರ ರಚನೆ ಮಾಡಲಿಕ್ಕೆ ಹಾದಿ ಸುಗಮವಾಗಿದೆ. ಹೀಗಾಗಿ ದೆಹಲಿಯ ಮತದಾರರಿಗೂ ಮತ್ತು ಈ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಶ್ರಮವಹಿಸಿದಂಥ ಭಾರತೀಯ ಜನತಾ ಪಾರ್ಟಿಯ ದೆಹಲಿಯ ಎಲ್ಲ ಕಾರ್ಯಕರ್ತರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಯಾವ ನಮ್ಮ ಅಣ್ಣಾ ಹಜಾರೆಯವರ ಹೋರಾಟವನ್ನು ಬಳಸಿಕೊಂಡು ದೆಹಲಿಯ ಜನರಿಗೆ ಸುಳ್ಳಿನ ಭರವಸೆಯನ್ನು ಕೊಡುವ ಮೂಲಕ ಕಳೆದ ಎರಡು ಬಾರಿ ಏನು ಚುನಾವಣೆಯನ್ನ ಗೆಲ್ತಕ್ಕಂಥ ಸಾಹಸವನ್ನ ಅರವಿಂದ್ ಕೇಜ್ರಿವಾಲ್ ಅವರು ಮಾಡಿದ್ರು. ಇಡೀ ಜನ ಆ ವ್ಯವಸ್ಥೆಯಿಂದ ಇವತ್ತು ಭ್ರಮನಿರಸನಗೊಂಡಿದೆ. ದೆಹಲಿ ದುರಾಡಳಿತದಿಂದ ಬೇಸತ್ತಿದೆ. ಅಲ್ಲಿ ಇರತಕ್ಕಂಥ ಹಲವಾರು ಸಚಿವರು ಇವತ್ತು ಜೈಲು ಸೇರಿರುವಂತದ್ದನ್ನು ನಾವು ಕಾಣ್ತೇವೆ. ಹೀಗಾಗಿ ದೆಹಲಿಯ ಜನ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಮತ್ತು ಮನೀಶ್ ಸಿಸೋಡಿಯಾ ಉಪಮುಖ್ಯಮಂತ್ರಿ ಅವರಿಬ್ಬರನ್ನು ಸೋಲಿಸುವ ಮೂಲಕ ಒಂದು ಸ್ಪಷ್ಟವಾದಂತಹ ಜನಾದೇಶವನ್ನ ಇವತ್ತು ಕೊಟ್ಟಿದ್ದಾರೆ. ಹೀಗಾಗಿ ದೇಶದ ರಾಜಕಾರಣ ಡಬಲ್ ಇಂಜಿನ್ ಸರ್ಕಾರ ಪರವಾಗಿದೆ. ದೆಹಲಿ ಮುಂದಿನ ಬಾರಿ ಮುಂದಿನ ದಿನಗಳಲ್ಲಿ ಬಹಳ ಅಭೂತಪೂರ್ವವಾದಂತಹ ಡೆವಲಪ್ಮೆಂಟ್ ಅನ್ನ, ಅಭಿವೃದ್ಧಿಪರವಾದಂತಹ ಪರ್ವವನ್ನ ನಾವು ಪ್ರಾರಂಭ ಮಾಡ್ತೇವೆ. ಹೀಗಾಗಿ ಮತದಾರರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.